ಇದು ಭ್ರಷ್ಟಾಚಾರ ಅನ್ನೋ ಒಂದು ಮೆಕ್ಯಾನಿಸಮ್ ನಮ್ಮ ಸಮಾಜವನ್ನ ನಗ್ನ ಮಾಡಿದೆ. ಇನ್ಫ್ಯಾಕ್ಟ್ ಮುಂದೆ ಒಂದ್ ರೀತಿ ಹೋಗಿ ಇದನ್ನು ಮಾಡಬೇಕಾಗಿದೆ. ಆದ್ರೆ ಪಬ್ಲಿಕ್ ನ್ಯೂಸೆನ್ಸ್ ಅಂತ ನಾನು ಇದನ್ನ ಮಾಡ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ತುಂಬಾ ಶ್ರೇಷ್ಠವಾದ ದೇವಸ್ಥಾನದ ಮುಂದೆ ನಿಂತಿದ್ದೀನಿ, ಅದಕ್ಕೆ ಮೈಲಿಗೆ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಆದರೆ ಜನಗಳ ನಿಯತ್ತನ್ನ ತಗೊಂಡ್ಬಂದಂತ ಎಷ್ಟೋ ಎಷ್ಟೋ ಜನಪ್ರತಿನಿಧಿಗಳು ಈ ಜಾಗವನ್ನ ಮೈಲಿಗೆ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರ ಎಲ್ಲರ ಪರವಾಗಿ ಸಾಹೇಬರಿಗೆ ಕ್ಷಮಾಪಣೆಯನ್ನು ಕೇಳ್ತಾ ex CM Bommai ಅವ್ರಿಗೆ ಒಂದು ನಿಮಿತ್ತ ಒಂದು ಅವಕಾಶವನ್ನ ನಾವೆಲ್ಲ ಯಾಕಂದ್ರೆ ಅವರು ಪವಿತ್ರವಾಗಿದ್ದಾರೆ ಅಂತ ನನಗೂ ಅನ್ನಿಸ್ತಾ ಇದೆ. ಹಾಗಾಗಿನೇ ಅವರನ್ನ ಮಂಪರು ಪರೀಕ್ಷೆಗೆ ಹಾಕ್ಬಿಡೋಣ. ಬೊಮ್ಮಾಯಿ ಅವರೇ, ಕೇವಲ 1 ಗಂಟೆಯ ಮಂಪರು ಪರೀಕ್ಷೆ, ವೈಜ್ಞಾನಿಕವಾಗಿ ನೀವು ಯಾರ ಜೊತೆ ಸಂಪರ್ಕದಲ್ಲಿಲ್ಲ, ಆಮೇಲೆ ಮಾಡಿದ ಈ ಒಂದು ಆರೋಪಗಳೆಲ್ಲ ಸುಳ್ಳು. ಪ್ರಶ್ನೆ ಕೇಳ್ತಾರೆ ನಿಮ್ಮನ್ನ, ಯಾವ್ಯಾವ ಫೈಲ್ ಸೈನ್ ಮಾಡಿದೀರಾ ಮಂಪರು ಪರೀಕ್ಷೆಯಲ್ಲಿ, ಯಾರ್ಯಾರ ಜೊತೆ ಸಂಪರ್ಕ ಹೊಂದಿದ್ರಿ, ಆಮೇಲೆ ಈ ಅಲಿಗೇಷನ್ ನಿಜವಾಗ್ಲೂ ಪವಿತ್ರ ಅಂತ ಪ್ರಶ್ನೆ ಕೇಳ್ತಾರೆ. ಎಲ್ಲ ಮಾಧ್ಯಮಗಳು ಲೈವ್ ಮಾಡ್ತವೆ, ನೀವು ಪವಿತ್ರ ಆಗ್ಬಿಡ್ತೀವ. ಆಮೇಲೆ ನಮ್ಮಂತವ್ರು ಕೇಸ್ ಏನು 100 ಕೇಸ್ ಹಾಕಿ ನಾವು ಹಾಕಿಸ್ಕೊಂತೀವಿ, ಜೈಲಲ್ಲೂ ಇರ್ತೀವಿ. ಪ್ರಶ್ನೆ ಏನಪ್ಪಾ ಅಂತಂದ್ರೆ 6 ಕೋಟಿ ಕನ್ನಡಿಗರೇ, basavaraj bommai ಅವ್ರಿಗೆ ಒಂದು ಓಪನ್ ಚಾಲೆಂಜ್. ನಿಮಗ್ ತಾಕತ್ತು ಅನ್ನೋದಿದ್ರೆ ಇದೇ ನಿಮಗೆ ತಾಕತ್ತು. ಮಂಪರು ಪರೀಕ್ಷೆಗೆ ಬನ್ನಿ, ಸುಪ್ರೀಂ ಕೋರ್ಟ್ಗೆ ಆಮೇಲೆ ಹೋಗೋಣ, ಮಂಪರು ಪರೀಕ್ಷೆಗೆ ಬನ್ನಿ, ಮಂಪರು ಪರೀಕ್ಷೆ ಮಾಡಿಸ್ಕೊಳ್ಳಿ, ಪವಿತ್ರ ಅಂತ ನೀವೇ ಪ್ರೂವ್ ಮಾಡಿ, ನನಗೆ ಗೊತ್ತು ನೀವು ಪವಿತ್ರ ಅಂತ, ವೈಜ್ಞಾನಿಕವಾಗಿ ಆಗ್ಬಿಡ್ಲಿ. ನಾನೊಂದು ಪೆಟಿಷನ್ ಹಾಕ್ತೀನಿ, ನೀವು ಅಲೋ ಮಾಡಿಸಿ. ಓಕೆ, ನನಗೆ ನಮ್ಮ ಮೋಸ್ಟ್ಲಿ ಇದು ಮಾಧ್ಯಮದಲ್ಲಿ ಬಂದ ತಕ್ಷಣ ನೀವು ಒಪ್ಪಿಕೊಂಡು ಸ್ವತಃ ನೀವೇ ವಾಲಂಟ್ರಿಯಾಗಿ ಮಂಪರು ಪರೀಕ್ಷೆಗೆ ಬರ್ತೀರಾ. ಈ 6 ಕೋಟಿ ಕನ್ನಡಿಗರಿಗೆ ಬೊಮ್ಮಾಯಿ ಅವರು ಪವಿತ್ರ ಅಂತ ನಿರ್ಮಾಣ ಆಗುತ್ತೆ. I love you Bommai, I love you Bommai.